ಅದ ನನ್ನ ಕಡೆ ಇದ್ರ ಅವಂಗ ಕೊಟ್ಟು ಬಿಡ್ತಿರ್ಕಿಲ್ಲ.
ಏ ಅದೆಲ್ಲ ತಗೋ. ಏ ಎಷ್ಟು ಕೊಡ್ತೈತ್ಲಿ ನೀವು ಬಡ್ಡಿ?
ಐವತ್ತು.
ಐವತ್ತು. ಐವತ್ತಕ್ಕೆ ಐವತ್ತು ಇಸ್ಕೋ. ಏನ ನನ್ನ ಅಂಕರ್ ನೀ ರೊಕ್ಕ ಕೊಡು.
ನಿನ್ನ ಹರ್ಯಾಕ್ ಕರ್ಕೊಂಡ್ ಬಂದೇನೆ ನಮಗಲ್ಲ. ತಗೋದ್ರ ಗಾಡಿ ತಗೋದ್ರ ಗಾಡಿ ತಗೋ.
ಅಲ್ಲಿ ಗಾಡಿ ತಗೋತೀನಿ ಬಿಡ. ಅಲ್ಲ ಇವ್ ಏನ್ ಹೇಳ್ತಾನೆ ಗೊತ್ತೇನ?
ಹ್ಮ್
ಹದಿನೈದು ನಿನಗೆ ಕೊಡ್ತೇನಿ, ಐವತ್ತು ಮುಂದೆ ಕೊಡ್ತೀನಿ ಅನ್ನತಾನ.
ಮತ್ತೆ ಇಂಥ ಗಿಲ್ಲಾಗಿತ್ತಿ ಮಾಡ್ತೇನೆ ರೊಕ್ಕ.
ಏ ಇಲ್ಲ ಹೋ ಮಾರ, ಅವಂಗ ಹೇಳಿ ಸಂಭಾಳ್ಸ್ ಮನ್ನಾತೇನ.
ಮತ್ತ ಅವ್ ಸುಳ್ಳು ಹೇಳತ್ತಾನ.
ಹಾ ನನಗ ಮಾತಾಡ್ತಾನ ಇವ.
ಏ ಬಾ ಮಾತಾಡೋದು ಬೇಡ, ತಗೋ ಗಾಡಿ ತಗೋ.
ಏ
ಏ ಗಾ
ಗಾಡಿ ಅದ.
ಏ ಗಾಡಿ ನಮ್ ದೋಸ್ತಂದು ಅದ.
ನಿಮ್ ದೋಸ್ತಂದಿರ್ಲಿ ಅವ್ರ ಅಪ್ಪಂದಿರ್ಲಿ, ನಾ ಏನ್ ಮಾಡ್ಲಿ? ನಮಗ್ ಬಡ್ಡಿ ರೊಕ್ಕ ಕೊಡ್ನಿ.
ನಿಮ್ ದೋಸ್ತಗ್ ಹೋಗಿ ಹೇಳ್ಕೊನಿ.
ಏ ಅಣ್ಣ, ಏ ಅಣ್ಣ ಗಾಡಿ ಬಿಟ್ಟು ಹೋಗು, ನಮ್ ದೋಸ್ತ ನಂದಲ್ಲ ಅದ.
ಚಲ್
ಅಲ್ಲ ಗಾಡಿ ಹೋಗ್ಬೇಕಾದ್ರ ಅನ್ನ ಅನ್ನ ಅಂತ ಮರ್ಯಾದಿ ಬರ್ತೈತಿ, ಗಾಡಿ ತಗೊಂಡ್ ಹೋಗ್ಬೇಕಾದ್ರೆ.
ರೂಪಾಯಿ ಗಾಡಿ ಚಾಲು ಮಾಡ.
ಏ ಹೇಳಿದ್ ಕೇಳ್ರು, ಗಾಡಿ ಬಿಟ್ಟು ಹೋಗ್ರು, ನಂದಲ್ಲ ಅದ.
ನೀ ಏನು ಮಾತಾಡ್ಬೇಡ, ಅಲ್ಲಿ ಬಂದ್ ಮಾತಾಡ್ನಿ, ಬಂದ್ ಮಾತಾಡ್ನಿ.
ಏ ನಿಂದ್ರು.
ಏ ಹೇಳ ಹೇಳ.
ಏ
ಸಿದ್ಧ ಇಲ್ಲದಾನ, ಸಿದ್ಧಾನು ಬರುವಲ್ಲ, ಅವ ಸಾಯ್ಲಾನು ಬರುವಲ್ಲ ಅವ.
ಇಲ್ಲ ದೋಸ್ತ, ಗಾಡಿ ಓಡ್ಸಂತಿ ಏನ ತಿಕ್ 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 ಕಲರ್ ಹೋಗತ್ತೆ ಏನಿದ
ಏನ್ಲೇ ಕನಸು ಕನಸು ಬಿತ್ತೇನ್ಲೇ? ಕಲರ್ ಹೋಗ್ಲಿ ಬಿಡ್ಲಿ, ಕಲರ್ ಹೋಗೋದಲ್ಲ, ಗಾಡಿ ಮ್ಯಾಗ ಅಷ್ಟ್ ಪ್ರೀತಿ ಐತ್ ನನಗ.
ಪ್ರೀತಿ ಇಲ್ಲ ಅಂತ ಯಾರಪ್ಪ.
ಹ್ಮ್ ಮತ್ತ ಏ ಅವ್ನ್ ಸಾಯ್ಲಾಕ್ ಫೋನ್ ಹಚ್ಚ, ಇದಕ್ ಹೋಗೋಣಂತ, ಪಿಕ್ಚರ್ ಹೋಗೋಣಂತ.
ಹ್ಮ್
ಹ್ಮ್ ಈಗ ಬೆಳಿಗ್ ಬೆಳಿಗ್ಗೆ ಆಗೈತಿ, ಫಸ್ಟ್ ಒಂದ್ ರೌಂಡ್ ಹೋಗಿ ಚಾಗಿ ಕುಡ್ದು ಬರ್ನಂತ.
ದೋಸ್ತ ನಂದ್ರ ಕರೆಂಟ್ ಒಂದ್ ಆಗೈತಿ, ಇನ್ನ ಹಚ್ಚೆ ನೋಡ.
ಏನ್ ಲೇಪ ಬರೇ ಕರೆನ್ಸಿ ಇಲ್ಲ, ಆದಿಲ್ಲ, ಹೆಂಗ್ಲೇ ಸಿದ್ಧ ನೀನ?
ಏ ಅಲ್ಲಪ್ಪ ಎಲ್ಲ ಭಾಳ ಇಲ್ಲ, ಕರೆನ್ಸಿ ಖಾಲಿ ಆಗೈತಿ ಬರ. ನೀನ ಹಚ್ಚಿ.
ಫೋನ್ ಹಚ್ಲಿ ಅವಂಗ ಸಾಯ್ಲಿಗೆ.
ಹ್ಞೂ ಹಚ್ಚ. ಹ್ಞೂ ಗಾಡಿ ತೊಂದು ಎಷ್ಟು ವರ್ಷ ಆತ್ಲಿ ಈಗ ಇದು?
ಏ ಯಾವ ವರ್ಷಲಿ, ಎರಡ್ ತಿಂಗಳಾತ, ನನಗ ಬೇಕಂತ ಮಾಡ್ತೀನಿ ಲೇ ನೀನೆ.
ಹೌದಾ?
ಆ
ಏ ಏನು ಮಾರ ಬೆಳಿಗ್ ಬೆಳಿಗ್ಗೆ?
ಬೆಳಿಗ್ಗೆ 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 ಎದ್ದೇವಿ, ಒಂದ್ ಕಪ್ ಚಾಗಿ ಕುಡಿಯೋನೆ ಬಾ
ಹಾ
ಹ್ಞೂ ಮರ
ಹೋಗ್ಬರ್ನ.
ಹಿಂಗ ಚಡ್ಡಿ ಮಾ ಹೋಗು ನನಗೆ.
ಎಷ್ಟೊತ್ತಲೆ ಬರ್ತದ?
ಚಡ್ಡಿ ಮ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಐತಿ, ಚಾ ಕುಡಿಯಾಕ ಹೋಗಿ ಚಾ ಕುಡ್ದು ಬಂದೆ, ಆಮೇಲೆ ಒಂದ್ ಸ್ವಲ್ಪ ಪಿಕ್ಚರ್ ಹೋಗೋಣ ಇವತ್ತೆ.
ಹಾ ಪಿಕ್ಚರ್ಗೆ ಇಲ್ಲ ಮಾರ, ಒಂದ್ ಕೆಲ್ಸ ಐತ್ ನಂಗೆ
ಹಾ ಬರೀ ಕೆಲ್ಸ ಕೆಲ್ಸನ ಅಂತಿರ್ತಾನಪ್ಪ ಇವ.
ಕರ್ದಾಗ ಒಮ್ಮೆ ಇದನ್ನ ಹೇಳ್ತಾನ ನೋಡ.
ಸಿದ್ದೆ
ದೋಸ್ತ. ನಂಗೊಂದ್ ಸ್ವಲ್ಪ ಗಾಡಿ ಬೇಕಾಗಿತ್ತು, ನೀ ಕರ್ದಿದ್ದು ಚಲೋ ಆತ, ಅದಕ್ಕೆ ಗಾಡಿನೂ ತಗೊಂಡು ಹೋಗ್ಬೇಕಂತ ಬಂದೆ ನಾನು.
ಗಾಡಿ ಗಾಡಿ ಬೇಕಾ?
ಹಾ ಒಯ್ಲಿ.
ಒಯ್ ಒಯ್ ಅಂತ ಫಸ್ಟ್ ಚಾರ್ ಕುಡ್ದು ಬರೋಣ, ಹತ್ತ ಬಾ.
ಹಾ ನಡ್ರಿ.
ಬಾಡಿ ಪಾಚ.
ಚಾ ಕುಡ್ದು ನೀವ್ ಹೆಂಗ್ ಬರ್ತೀರಿ ಮತ್ತೆ?
ಏ ಸಿದ್ದ ನೀ ಹಿಂದ್ ಕುಂದ್ರಲೇ, ನೀನ್ ನೀ ಕುಂದ್ರ.
ಹಾಂ ಹಾಂ
ಏ ಬಾ ನೀ ರೆಡಿ ಆಗಿ ವಾಪಸ್ ನಮ್ಗೆ ಬಿಟ್ಟು ಹೋಗಿಲ್ಲ.
ಹಿಂದೆ ಇದ್ದಿರ್ಲಿಪ್ಪ, ಇದು ಗಟ್ಟಿಯಾಗಿ ಹಿಡ್ಕೊಂಡು
ಹಾ ಇಲ್ತೋ ಹಗಲು ಹುಡ್ತೀನಿ ತೋ ನಾನೇ. ಏನ್ಲಿಪ್ಪ
ಯಾವ ಹೋಟೆಲ್ ಹೋಗುದೀಗ?
ಇಲ್ಲೇ ಐತಲ್ಲ ಮುಂದಿನ ಹೋಟೆಲ್, ಹೋಗಿ ಚಾ ಕುಡ್ದು ಬಂದ್ಬಿಡೋಣ.
ಹೋಗಿ ಬಂದು ಫೋನ್ ಹಚ್ತೇನೆ ನೋಡಿ ನಿಂಗೆ.
ಹಾಂ ಹಾಂ ಆಯ್ತು ಆಯ್ತು.
ಆಯ್ತು ಹೋಬಾ
ಮನೆ ಕಡೆ ಬಾ.
ಹೋಬಾ.
ಅಲ್ಲೇ ದೋಸ್ತ ಅವ ಅಷ್ಟು ಸಲ ಗಾಡಿ ಕೇಳಿ ಗಾಡಿ ಕೊಡ್ತಿ.
ಏ ಬಾಲಿಪ್ಪ, ಹಂಗೆಲ್ಲ ಇರಂಗಿಲ್ಲ ಅದೇ.
ಅಲ್ಲೇ ದೋಸ್ತ ನೋಡಿ ವಿಚಾರ ಮಾಡ.
ಅಲ್ಲ
ಹಗಲ ಮೂಲ ಹಾಂ ಗಾಡಿ ಕೊಡ್ಲೇ ದೋಸ್ತ ಅಂತ ಅನ್ಬ್ರಿ ಅವ.
ಹಂಗೆಲ್ಲ ಇರಂಗಿಲ್ಲ ಅದೇ.
ಹ್ಞೂ
ಬಾ ದೋಸ್ತ ಒಳಗೆಲ್ಲ ಹಂಗೆಲ್ಲ ಇಟ್ಕೋಬಾರ್ದೆ.
Dosti dosti ಸರ್ಕಾರ ಇರ್ಬೇಕಂತ ನೀ ಅಂತಿ, ಇಲ್ಲ ಅನ್ನೋಂಗಿಲ್ಲ, ನಾವು ಒಪ್ತಾನೆ.
ಹಂಗಲ್ಲ, ಬರೇ ಪಾರ್ಕಿಗೆ ಕರ್ಕೊಂಡ್ ಬಂದೆ, ಆ ಹುಂಚಿ ಗಿಡದ ಕೆಳಗ್ ಕರ್ಕೊಂಡ್ ಹೋದೆ, ಅಲ್ಲಿ ಹೋದೆ ಇಲ್ಲಿ ಹೋದೆ, ಇದ ಮಾಡ್ತಿ ನೀನ್.
ಹಾ
ಪಿಕ್ಚರ್ ಗಿಚ್ಚರ್ ಮಾಲ್ ಗಿಲ್ ಕರ್ಕೊಂಡ್ ಹೋಗ್ತಿಲ್ಲ, ಶಾಪಿಂಗ್ ಅದು ಕರ್ಕೊಂಡ್ ಹೋಗ್ತಿಲ್ಲ ನೀನ್.
ಪಿಕ್ಚರ್ಗೆ ಹೋಗುಣ.
ಹೋ ಗಾಡಿ ಯಾರ್ದಿದ ಚಂದ ಐತಲ್ಲ ದೋಸ್ತಂದು?
ಈ ಗಾಡಿ ನಮ್ಮ ದೋಸ್ತಂದ ಚಲೋ ಐತಲ್ಲ?
ಏ ಮಸ್ತ್ ಐತಿ ಗಾಡಿ ದೋಸ್ತಂದು ಇದ್ರೆ. ಅಲ್ಲ ಬರೇ ಅವ್ನ್ ಇಸ್ಕೊಂಡ್ ಬಂದೆ ಇವ್ನ್ ಇಸ್ಕೊಂಡ್ ಬಂದೆ ಮಾಡ್ತೀನಿ, ನೀ ಯಾವಾಗ ತಗೊಂಡ್ ಅಡ್ಡಾಡ್ತಿ ನಂಗ್ ಗಾಡಿನ? ನಾವು ಇಂಥ ಗಾಡಿ ತಗೊಳ್ಳೋನು ಒಂದ್.
ಇಂಥ ಗಾಡಿ ಏನ, ಈ ಗಾಡಿ ನಂದ ಇದ್ದಂಗ ಅದ.
ನಿಂದ ಐತಿ ಗಾಡಿ?
ಹಾ, ನಮ್ ದೋಸ್ತಂದ ಅಂದ್ರೇನ ಅದ ಅವಂದ ಇದ್ರ ನಂದ.
ನೀ ಈಗಾರ ದೋಸ್ತಂದ್ ಅಂದಿಯ, ಅವಂದಿದ್ರ ನಿಂದ.
ಹಾ
ಈಗ ನಿಮ್ ದೋಸ್ತನ್ ಬಿಟ್ಟಾಕ ಅದೆಲ್ಲಾ ಬಿಡಿ.
ಹಾ
ಈಗ ಈಗ ನನ್ ಕರ್ಕೊಂಡ್ ಬಂದಿಲ್ಲ, ನನ್ ಬಗ್ಗೆ ಮಾತಾಡಿ.
ಎಲ್ಲಿ ಹೋಗುನಿಗೆ?
ಎಲ್ಲಿ ಹೋಗುನು ಈಗ?
ನೀ ಎಲ್ಲಿ ಅಂತೀವಲ್ಲಿ ಹೋಗು.
ಪಿಕ್ಚರ್ಗೆ ಹೋಗುನು?
ಯಾವ ಪಿಕ್ಚರ್?
ಅಲ್ಲ ನೀ ಬರೇ ಕರ್ಕೊಂಡ್ ಬರ್ತಿ, ಹಿಂಗ ಮಾಡ್ತಿ ನೋಡು, ಒಂದ್ ಏನ್ ತಿನ್ಸಂಗಿಲ್ಲ ಏನಿಲ್ಲ. ಈ ನೋಡ್ ನಂಗ್ ಹೊಟ್ಟೆ ಹಸ್ದೈತಿ.
ಹೊಟ್ಟೆ ಹಸ್ದೈತಿ?
ಹ್ಮ್.
ಏ ತಡಿಯ.
ಶೈಲ ಎಲ್ಲಿದ್ದೀಪ? ಹುಡುಗಿ ಕೊಡದಿ
ಹಾ
ಅದು ಹೋಲ್ ಬಿಡ, ಬಡ್ಡಿ
ಬಡ್ಡಿ ರೊಕ್ಕ ಬೇಕ? ಬಾ ನೀ ಸಂಜೆಗ್ ಬಂದ ಇಸ್ಕೊಂಡೋಗಿ ಬಡ್ಡಿ ಹಂಗ್ ಕೊಡ್ತೇನೆ ನಾ ನಿಂಗೆ.
ಅಲ್ಲಿ ನಂದು ಬಡ್ಡಿದ ರೊಕ್ಕ ಹೇಳತ್ತೇನೆ ನಾನು.
ಅದ ಅದ ಸಾಯಂಕಾಲ ಫೋನ್ ಹಚ್ಚ ನಂಗೆ. ಎಷ್ಟ್ ಬೇಕು ನಿಂಗೆ ಬಡ್ಡಿ ಹಂಗ್ ಕೊಡ್ತೇನೆ, ಬಡ್ಡಿ ಮಾತ್ರ.
ಅಲ್ಲಿ ಚೆಕ್ ಉಲ್ಟಾನ ಕೇಳಕತ್. ಅಲ್ಲ ನಂದು ನನಗೆ ಕೊಡು ಬಡ್ಡಿ ರೊಕ್ಕ ಹೇಳತ್ತೇನ್ರಿ.
ನಾ ನಿಂಗೆ ಅರ್ಜೆಂಟ್ ಐತ್, ನಾ ಸಾಯಂಕಾಲ ಕೊಡ್ತೇನೆ, ಇಡು ಫೋನ್.
ನನಗೆ ಕನ್ಫ್ಯೂಷನ್ ಮಾಡಕತ್ತಲ್ಲಿ ಮರ. ಇವು ನಾ ಕೊಟ್ಟೇನು ಅವ ಕೊಡ್ತೇನೋ ಆತನ ಮಗ ಇವ.
ಏನ್ ಲೇ ಅವ್ನ್ ಸೈಡ್ಯಾಗ ಫೋನ್ ಹಚ್ಬೇಕಿಲ್ಲ?
ಹೆಚ್ಚಿದ ಇನ್ನೂ ಕರ್ದಂಗೆ ಕೊಟ್ಟಿಲ್ಲ ಗಾಡಿ, ಮುಂಜಾನೆ ಹೋದಾನಲ್ಲೋ ಮರ.
ಇಲ್ಲ ಬರ್ಬೋದ.
ಹ್ಞೂ ಬರ್ಬೋದಂದೆ.
ಹಾ
ಹ್ಞೂ ಬಂದ್ ನೋಡ.
ಬಂದ ಬಿಟ್ಟಲ್ಲ ನೆನ್ಸು ಮಟ.
ಹ್ಞೂ
ಆರಾಮ್ ಕುಂತ ಬಿಟ್ರಲ್ಲ ಇಬ್ರು.
ಎಲ್ಲೋಗಿದ್ದೆ ಇಷ್ಟು ಚೊಕ್ ರೆಡಿಯಾಗಿ?
ಹೋಗಿದ್ದೆ ಅಲ್ಲಿ ಸ್ವಲ್ಪ ಕೆಲ್ಸ ಇತ್ತು ಅಂತ ಹೇಳಿ.
ಹ್ಞೂ ಹ್ಞೂ
ಏನ್ ಲೇಪ ಬರ್ ಕೆಲ್ಸ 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 ಅಂತಿ, ಏನ್ ಕೆಲ್ಸ?
ಕೆಲಸ ಅನ್ನಂದನ್ಪರೆ ಅಂಥದ್ದೇನು ಕೆಲಸ?
ಇಲ್ಲೇ ದೋಸ್ತ ಒಂದ್ ಕೆಲ್ಸ ಇತ್ತು,
ಹ್ಞೂ
ಹಾ ಯಾರಿಗಾರ ಬೆಟ್ಟ ಹೋದಿತ್ತ ದೋಸ್ತ ಗೀಸ್ತರಿಗೆ?
ಅದಕ್ಕೆ ಹೋಗಿ ಬಂದೆ. ಇಲ್ಲ, ಒಂದ್ ಫಂಕ್ಷನ್ ಇತ್ತು ನಮ್ಮ ಮನ್ಯಾಗ.
ಹಾ ಫಂಕ್ಷನ್ ಇತ್ತ?
ಹಾಂ ಸರಿ
ಹ್ಮ್ ಬಾ ಮತ್ ಕುಂದ್ರ.
ಹ್ಞೂ
ಯಾಕ ಮತ್ತೆ ಅರ್ಜೆಂಟ್ ಕೆಲಸ ಐತನೆ?
ಹೇಳಪ್ಪ, ಈಗೇನಿಲ್ಲ ಈಗ
ಹಾ
ಹ್ಞೂ
ಆರಾಮ್ ಮಾತಾಡೋದು ನೋಡಿ.
ಹ್ಮ್ ನಾನು ಅದೇ ಬರ್ಲಿಲ್ಲ ಈಗ ಜಸ್ಟ್ ಕೇಳಿದೆ ನೋಡ ಸಿದ್ಧಾಗ.
ಕೇಳ ನಾನು ನಾ ಬರ ಮುಂಜಾನೆ ಹೋದನ್ಪ ಗಾಡಿ ಅಂತ ನಾನು.
ಹ್ಮ್ ಬರ್ಲಿಲ್ಲ ನೋಡವ ಯಾಕ ಅಂತೇಳಿ.
ಏನು ಅಗಲ ಮುಗಲ ಹೋಯ್ತಾನಲ್ಲ ಗಾಡಿ, ಹೋಗ್ಬೇಕಾರ ಚಡ್ಡಿ ಮ್ಯಾಗ ಇರ್ತಾನ, ಬರ್ಬೇಕಾರ ಭಾಳ ಟಿಪ್ ಟಾಪ್ ಆಗಿ ಬರ್ತಾನ. ಏನೋ ಹಣಗಳಿದ್ದಂಗೆ ಕಾಣ್ತೈತಿ ಒಂದು.
ಏನ್ ಲೇ ಸಿದ್ಧ ನಿಂದ ಬರೀ ಅವನ ಮ್ಯಾಗ ಇದನ್ ಮಾಡೋದು ಆತ್ಲಿ ನಿಂದ. ಅವ ಅವನ್ಗಂದ್ರ ಹಂಗ ಯಾಕೆ ಮಾಡ್ತಿಲ್ಲ ನೀನೆ?
ಮುಂಜಾನೆ ಚಡ್ಡಿ ಮ್ಯಾಗ ಇದ್ದಿಲ್ಲ, ಈಗ ನೋಡು ಯಾವ ನಮೂನಿ
ಚಡ್ಡಿ ಮ್ಯಾಗ ಇದ್ದ
ಏ ಈಗ ಚಡ್ಡಿ ಮ್ಯಾಗ ಬರ್ಲೇನಪ್ಪ ನಾ?
ಹಂಗಲ್ಲ.
ಟಿಪ್ ಟಾಪ್ ಆಗಿ ಬಂದಿ.
ಪ್ಯಾಂಟ್ ಹಾಕೊಂಡು ನಿನ್ಗೇನ್ ಚಲೋ
ಏನೋ
ಏ ನಿಮ್ಮಿಬ್ರದ್ದು
ಕಾಣಕತ್ತ.
ಮಾಡಾತೀನಿ
ಏನ್ರಲಿಪ್ಪ ನಿಮ್ ಕಿರ್ಕಿರಿ ಕಿರ್ಕಿರಿ ಯಪ್ಪ ಹೆಚ್ಚಿಂದ ಅಲ್ಲಲ್ಲಿ. ಮತ್ತ ಅವ್ನ್ ಜಳಕ ಮಾಡಿ ಮತ್ತ ಪ್ಯಾಂಟ್ ಹಾಕೊಂಡ್ ಹೋಗಿ ಮತ್ತಿನ್ನ ಫಂಕ್ಷನ್ ಇತ್ತನ ಆತನ ಮುಗಿಸ್ಕೊಂಡ್ ಬಂದಾನವ.
ಹ್ಞೂ ಅವ್ನು ಕೇರ ಗಾಡಿ ಕೊಡ್ತೀನಿ, ನಾ ಕೇರ ಬಿಡದ ಕೊಡ್ತೀಯಲ್ಲ.
ಕೊಡ್ತಾನೆ ತಗೋ, ಒಂದಿಲ್ಲ ಒಂದಿನ ನಿನಗೂ ಒಂದ್ ಟೈಮ್ ಬರ್ತೈತಿ, ಕೊಡ್ತಾನಂತ.
ಆತ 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 ದೋಸ್ತ, ಇಷ್ಟು ಹೇಳಿದಲ್ಲ ಏ ಎಂಥ ಧೈರ್ಯ ಬಂತಂದಿ ನಾನು.
ನಿಂದು ಏನ್ರ ಅಂತ ಎಮರ್ಜೆನ್ಸಿ ಕೆಲಸ ಇರ್ಲಿ. ಹ್ಮ್
ಏ ಭಾಳ ಧೈರ್ಯ ಬಂತ ನಿಂಗೆ.
ದೋಸ್ತರ ದೋಸ್ತ ಸರ್ಕಾರ ಇರ್ಬೇಕು ಯಾವಾಗಲೂ.
ಹ್ಮ್ ಹೋಲ್
ಹೌದಾ?
ದೋಸ್ತ ಅಂದ್ರೆ ಅಂತೀವಿ.
ಬಿಡ್ಲಿ, ನಡ್ಲಿಪ್ಪ, ಹೋಗು ನಡ್ಲಿ, ಸಾಕ ಹೋಗೋಣಪ್ಪ.
ಹ್ಞೂನಾ?
ಹೋಗುನ?
ನಡ್ ಹೋಗು ನಡ್, ಕೆಲಸ ಅದಾವ ಬ್ಯಾರೆವು.
ನಾ ಹಂಗ ಹೋಗ್ತೇನ್ರಿ ಮನೆಗೆ.
ಆಯ್ತು ಹೋಗು.
ಹ್ಮ್
ಹ್ಮ್ ನಡ್ಲಿ ಸಿದ್ಯಾ.
ಹ್ಞೂ, ನಾ ಹೋಗ್ಬರ್ತೇನೆ ಹ್ಞೂ, ಬೆಟ್ಟ ಅಂತ.
ಆಯ್ತು ಆಯ್ತು ಬರ್ತಂತೋಲೆ.
ಫೋನ್ ಹಚ್ಚ ನಂಗೆ.
ಹ್ಮ್ ಆಯ್ತು.
ಎಲ್ಲಿ ಹೋಗಿದ್ದ ಮುಂದೆ?
ಅಲ್ಲಿ ಮುಂದೆ ಹೊಲ್ದಾಗ ಹೋಗಿ ಬರೋಣಂತ.
ಹಾ
ಅವ್ನ್ ಸಿದ್ಯಾ ನಿನ್ ಗಾಡಿ ಕೊಡೋದಕ್ಕವ ಇದನ್ ಮಾಡತನವ
ಏನ್ ಸಿದ್ಧ ಬಿಡಪ್ಪ ಅವ್ನು ಬರೀ.
ದೋಸ್ತಿ. ಅವ ಅವ್ ಸಿದ್ಧ ಇದ್ದಾಗ ಗಾಡಿ ಕೇಳಕ್ ಹೋಗ್ಬೇಡ ನೀನ.
ಹಾ
ಏ ಅವ್ನ್ ಕಿರಿಕಿರಿ ಮಾಡ್ದನ್ ಲೇಪ ಅವ್ನ್ ಸಿದ್ಧ ಇದ್ದಾಗ ಕೇಳಿದ್ರೆ.
ಅವ್ನು ಅದಾನಂದ್ರೆ ಗಾಡಿನ ಕೊಡಂಗಿಲ್ಲ ನೀ ನಂಗೆ.
ಏ ಕೊಡ್ತೇನೆ, ನಿನ್ ಬಿಟ್ರೆ ಹೆಂಗೈತಿ, ಗಾಡಿ ಕೊಡ್ತೇನೆ ನಿಂಗೆ.
ಕೃಪ್ಯಾ
ಹ್ಮ್
ಸಾಯ್ಲ್ಯ ಭಾಳ ತಲೆ ತಿನ್ನಾಕತ್ತಾನ ನಾನು.
ಹಾ
ಬಡ್ಡಿ ಇಲ್ಲ ಅಸಲು ಇಲ್ಲ.
ಹಾ
ಫೋನ್ ಮಾಡಿದ್ರೆ ಏನಂತಾನ ಗೊತ್ತ ಮಗ ನನಗೆ?
ಏನಂತಾನೆ?
ಏ ಎಟ್ ಬೇಕು ನಿನಗೆ ಬಡ್ಡಿ? ಅವ್ನ ಮಗ ನನಗ ಬಡ್ಡಿ ಅಂತ ಕೊಡಕತ್ತಾನ ನನ್ನೊಳಗೆ ಮಾತಾಡ ನನಗೆ.
ಈಗ ನಮ್ ದೋಸ್ತ ಗಾಡಿ ಕೊಡಾಕ
ಹೌದ,
ಹಾ ಸಂಜೆಗೆ ಫೋನ್ ಮಾಡಿ ಬಂದು ತೊಗೊಂಡೋಗ್ಬಿಟ್ಟು ನೀನ್ ರೊಕ್ಕ ಅಂದಾನ.
ಮತ್ ನಾಳೆ ಇಸ್ಕೊಂಡ್ ಬರ್ತೇನೆ,
ಗುರ್ಪ್ಯಾನ್ ಬಗ್ಗೆ ಹೇಳ್ಬೇಕಿಲ್ಲ ಅವಂಗೊಂದಿಟ.
ನಾಳೆ
ಪಿಕ್ಚರ್ ಹೊಂಟೇನಿ ಅಂತ ಹೇಳಿ.
ತೋರಿಸ್ನಿ ರೂಪಾಯಿ ಏನದಾನ ಅಂತೇಳಿ
ಪಿಕ್ಚರ್ ಕರ್ಕೊಂಡು ಹೋಗ್ತೇನೆ
ಏ
ಬಂದ ಬಂದ ಬಿಟ್ಟಾನ.
ಬಂದ ಬಿಟ್ಟ ನಾವು.
ಹೋದ ಏನಿದೆ ತೋರಿಸ್ಲೇ ಇವತ್ತು ಅವ್ನು.
ಬಡ್ಡಿ ರೊಕ್ಕ ಎಷ್ಟು ಕೊಡವಪ್ಪ ನೀ?
ಯಾವ ಬಡ್ಡಿ ರೊಕ್ಕ
ಹ್ಮ್ ನಂಗೊಂದಿಷ್ಟು
ಏನ್ ಮಾತಾಡ
ಈ ಕ್ಯಾಶ್ ತಂದಿಲ್ಲ ರೀ ನಾವ.
ಒಂದು ಮೂರು ಲಕ್ಷ ರೂಪಾಯಿ ಬೇಕು.
ಏನ್ ಮಾತಾಡಕತ್ತಿದ್ದಿಲ್ಲ ನೀ ನನಗೆ? ಬಡ್ಡಿ ಎಟ್ಟು ಬೇಕು ನಿನಗೆ ಅಂತ ನನಗೆ ಕೇಳತ್ತೆ. ಮತ್ತೆ ನೀ ನನಗೆ ಕೊಡತ್ತೀವೋ ನಾನು ನಿನಗೆ ಕೊಡತ್ತೇನೋ?
ಏನ್ ಹಿಂಗ್ ಮಾಡಿದ್ರಿ ಏನದ?
ಏ ಏನ್ ಹೇಳತ್ತಾರ ಇವ್ರು?
ಸ್ವಲ್ಪ ಹೇಳಿ ಇಲ್ಲಿ ಮಾತಾಡ್ ಬರ್ತೇನೆ.
ಧಮ್ಕಿ ಕೊಡ್ತಾನೆ, ಧಮ್ಕಿ ಕೊಡ್ಲಿ ಅವ್ನು ಧಮ್ಕಿ.
ಹ್ಞೂ ಅಲ್ಲಿ ಮತ್ತೆ ನನ್ನ ಕೇಳ್ತಾನೆ ಎಟ್ಟು ಬೇಕು ನಿನಗಂತೇಳಿ.
ಏ ನಂಗೆ ಸಂಜೆ ಮುಂದೆ ವಸಲಿ ಬೇಕಾರಕ್ಕ, ನಂಗೆ ಅದೆಲ್ಲ ಗೊತ್ತಿಲ್ಲ.
ಅದು ನಿನ್ನ ಕೈಯಾಗ ಇಟ್ಟ ಸಿಕ್ಕನ ತೊಗೊಂಬಿಡಿ. ಏನು ಏನು ಕಿವಿ ಕಿವಿ ಕಡಿದೇನು? ಇಲ್ಲ ಇಲ್ಲ ಏನು ಏನು ಕಿವಿ ಏನು ಕಡಿತಿ?
ಹೋ ನನ್ ಮಾತ್ರ
ಕಿವಿ ಅದ ಕಡಿತಿ.
ಏನ ಅದನ್ ಕೇಳ.
ನನ್ನ ಹುಡುಗಿ ಮುಂದೆ ಸ್ವಲ್ಪ ಕೊಡ್ತೇನೆ ಆಮೇಲೆ ರೊಕ್ಕ.
ಏ ಇವನ್ ಹುಡುಗಿ ಮುಂದೆ ಮರ್ಯಾದೆ ಇಡ್ಬೇಕಂತ
ಏನ್ ಮಾಡ್ತಿ ನೋಡಿ, ಹಿಂಗೈತ್ ಬಾಳೆ. ಹಾ ಮತ್ ಫೋನ್ಯಾಗ ಜಿಮ್ಮಲ್ಲಿ ಮಾತಾಡ್ತಾನೆ ನನಗೆ. ಎಟ್ ಬೇಕಲ್ಲ ನಿನಗೆ ಬಡ್ಡಿ ಅಂತ
ನೋಡಿಲ್ಲ. ನಮಗ ಓಡಾಡಕ್ ಗಾಡಿ ಇರ್ಲಾರಕ್ಕ ಅವನು ಬಾಡಿಗೆ ಕಾರ್ ನಾವ್ ತಂದೇವ್ ಇಲ್ಲಿ.
ಕಾರ್ ತೊಗೊಂಬಂದೆ.
ಹಾ,
ಕೊಡ್ತೀನಿ, ಸಂಭಾಳಿಸ್ಕೊ ಇವತ್ತೊಂದಿನ.
ಏನ್ ಕೊಡ್ತಿ ಯಾವಾಗ?
ಈ ಕುರುಪ್ಯಾನ ಬಗ್ಗೆ ನಿನಗೆ ಗೊತ್ತಿಲ್ಲ, ನೀ ಏನ್ ನನಗೆ ಮಣಿಯಂಗ್ ಕಾಣಲ್ಲ ನೀನು. ಕುರುಪ್ಯಾ ಏನ್ ಮಾಡ್ತೀನಿ ನೋಡ್ಲಿ ಅವ್ನು.
ಹಾ ಹೇಳ. ನೋಡಿಲ್ಲ, ನಾ ಮಾಡ್ತೀನಿ. ನಂಗೆ ಇದು ಕೆಲಸ ಮಾಡಿದ್ರೆ ರೊಕ್ಕ ಕೊಡ್ಬೇಕು ಫಸ್ಟ್.
ಮೊದಲು ವಸೂಲಿಯರ ಮಾಡ್ಲೆ.
ಕೊಡು.
ಬಾ ಮಾತಾಡೋದು ಬೇಡ, ತಗೋ ಗಾಡಿ ತಗೋ,
ಏ ಗಾಡಿ ಮುಟ್ಬೇಡ್ಲಿ.
ಏ ಇದೆಲ್ಲ
ತಗೋಲೆ ಗಾಡಿ ಅದ.
ಏ ಗಾಡಿ ನಮ್ದ್ರಿ ಅದ.
ಈ ಗಾಡಿ ನಮ್ ದೋಸ್ತಂದು ಅದ.
ನಿಮ್ ದೋಸ್ತಂದಿರ್ಲಿ ಅವ್ರ ಅಪ್ಪಂದಿರ್ಲಿ, ನಾ ಏನ್ ಮಾಡ್ಲಿ? ನಮಗ್ ಬಡ್ಡಿ ರೊಕ್ಕ ಕೊಡ್ನಿ.
ನಿಮ್ ದೋಸ್ತಗ್ ಹೋಗಿ ಹೇಳ್ಕೊನಿ.
ಏ ಅಣ್ಣ, ಏ ಅಣ್ಣ, ಗಾಡಿ ಬಿಟ್ಟು ಹೋಗು, ನಮ್ ದೋಸ್ತ ನಂದಲ್ಲ ಅದ.
ಏನಣ್ಣ?
ಬಿಡೆ
ಅಲ್ಲ, ಗಾಡಿ ಹೋಗ್ಬೇಕಾದ್ರ ಅಣ್ಣ ಅಣ್ಣ ಅಂತ ಮರ್ಯಾದೆ ಬರ್ತೈತಿ, ಗಾಡಿ ತಗೊಂಡ್ ಹೋಗ್ಬೇಕಾದ್ರೆ.
ಕುರುಪ್ಯಾ ಗಾಡಿ ಚಾಲು ಮಾಡ.
ಏ ಹೇಳಿದ್ ಕೇಳ್ರು, ಗಾಡಿ ಬಿಟ್ಟು ಹೋಗ್ರು, ನಂದಲ್ಲ ಅದ.
ನೀ ಏನು ಮಾತಾಡ್ಬೇಡ, ಇಲ್ಲಿ ಬಂದ್ ಮಾತಾಡ್ನಿ.
ಏ ನಿಂದ್ರು.
ಏ ನಡೆ ನಡೆ ನಡೆ.
ಏ
ಏನಿದ ಏನ್ ಹೇಳಿದ್ದೀನಿ ನನ್ ಮುಂದ?
ಏನ್ ಹೇಳಿದ್ದೆ ಅಂದ್ರ
ಹ್ಮ್ ಮತ್ತ ಅಲ್ಲಿ ಏನೋ ಅಲ್ಲಿ ಪಾರ್ಕ್ನಾಗ ಕುಂತಾಗ ಬಡ್ಡಿ ರೊಕ್ಕ ಕೇಳಕ್ ಫೋನ್ ಹಚ್ಚತ್ರ ಅಂತ ಹೇಳಿದ್ದಿಲ್ಲ? ಹ್ಮ್ ನಿನ್ನ ಹಿಂಗ್ ಹೋಗಿ ಗುದ್ದಿದ್ದೆ ಅಂದ್ರ ನೋಡ್ ಮತ್ತಿನ್ನ ತಿಂದಿದ್ ಕುಸ್ಕರಸಿ ಹೊರಗ.
ಬಡ್ಡಿ ರೊಕ್ಕ ಕೇಳಾಕಲ್ಲದ, ನಾ ಕೊಡ್ಬೇಕ ಅವಂಗ.
ಹ್ಮ್ ನಿನ್ನ ಲವ್ ಮಾಡಿದ್ನೆ ನಾನ?
ಇಷ್ಟ ದಿನ ಗೊತ್ತಾಗ್ಲಿಲ್ಲ.
ಮತ್ ನೀ ನನ್ ಮುಂದೆ ಏನ್ ಹೇಳಿದ್ದೆ? ನಾ ಕೊಡ್ತೀನಿ ಬಡ್ಡಿ ಮತ್ತೊಬ್ಬರಿಗೆ ಅಂದಿದ್ದೆ.
ಏ ಅದೆಲ್ಲ ಹೋಗ್ಲಿ ಬಿಡಿಗ, ಗಾಡಿ ಹೋತಿ ಈಗ ಏನ್ ಮಾಡುದ್ ಮುಂದ? ಈಗ ಹೆಂಗ ಅವ್ನ್ ಮುಂದ್ ಯಾವ ಮಾರಿ ತಗೊಂಡ್ ಹೋಗ್ಬೇಕು ನಾ ತಿಳಿಬಾರ್ದು ನೋಡ್ ನಂಗೆ.
ಈಗ ಹೆಂಗೋ ಇದ್ರು ಬಾಳ dosti ಅದಾನಂತಂದ್ ಹೇಳತ್ತಿಲ್ಲ ನೀ ಅವಂಗ. ಹೋಗಿ ಅವಂಗ ಹೇಳು ನಡಿ, ನಾವ್ ಇಬ್ರು ಹಿಂಗ ಹಿಂಗ ಆತನ, ನಾವ್ ಇಸ್ಕೊಂಡಿದ್ ಇಷ್ಟ ಆಗೇತಿ ಅಂತಂದ ಹೋಗಿ ಹೇಳುನು. ಅವ ಅಷ್ಟು ಮೀರಿ ಕೇಳಿಲ್ಲ ನನ್ ಗೋಲ್ಡ್ ಚೈನ್ ಐತಿ ಇಟ್ಟ ಅವಂಗ ಗಾಡಿ ಬಿಡಿಸ್ಕೊಡು, ನನ್ ಗಾಡಿ ತಗೊಂಡು.
ಒಂದ್ ಕೆಲ್ಸ ಮಾಡ್ನಿ, ನಾ ಎಲ್ಲಾ ಬಗೆಹರಿಸ್ಕೊಂತೇನಿ.
ಹ್ಮ್ ಹ್ಮ್ ಹ್ಮ್
ನನ್ ಮಾತ್ ಕೇಳ್ತಾನ ಅವ, ಅವ್ನ್ ಒಮ್ಮೆ ಏನ್ dosti ಬಿಡಂಗಿಲ್ಲ, ಎಲ್ಲಾ ಹೇಳ್ತೇನಿ, ನೀ ಹೋಗ್ಬಿಡ್ನಿ, ನಾ ಮಾತಾಡ್ತೇನೆ.
ಅಲ್ಲಿ ಮಠ ಬಿಟ್ಟಾರ ಬರ್ಬಾ ನನಗ ನೋಡಿಲ್, ನಾ ಒಬ್ಬಾಕೆ ಹೋಗ್ಲಿ?
ಎಲ್ಲಿ ಮಠ?
ಇಲ್ಲಿ ಮಠ ಬಾ ಅಷ್ಟ. ಈಗ ಹೆಂಗ್ ಹೋಗ್ತಾನ ನೋಡ ಹಂಗ.
ಏನು ದೋಸ್ತ ನಿಂತಿ?
ಮೈಲೇಜ್
ಹ್ಞೂ ಗಾಡಿ ಓದಬಿಟ್ಟ ಮತ್ತವ. ಏನು ಕೊಡಬೇಡ ಕೊಡಬೇಡ. ಅವ ಸಿಗ್ಬಿದ್ದೆ ಹುಡುಗಿಯರ್ನ ಕರ್ಕೊಂಡು ನಾವು ಅಡ್ಡಾಡಂತ ನೀ ಕೊಟ್ಕೊಂಡ್ರು.
ಅಲ್ಲಲ್ಲಿ ನೀ ಏನ್ ಅವ್ನ ದೋಸ್ತು ಏನ್ ದುಶ್ಮನು ನನಗೆ ಅದ ಗೊತ್ತಾಗೋದ್ಲಿಪ್ಪ. ಬರೇ ಬರ್ತಿ ಅವ್ನ್ ಗಾಡಿ ಕೊಟ್ರೆ.
ಅಲ್ಲ, ನಾ ಕೇಳ್ದಾಗ ಒಂದಿಟ್ಟು ಗಾಡಿ ಕೊಡ್ರ ಕೊಡ್ದಲ್ಲ, ಅವಂಗಾರ ದೌಡ್ ಕೊಡ್ತೀವಪ್ಪ.
ಇವತ್ತು ಬಂದ ಅಂದ್ರೆ ನೀನು ತೊಗೊಂಡ್ ಹೋಗೇ ಬಿಡ್ಲಿ ಇವತ್ತು ಒಂದ್ ರೌಂಡ್ ಗಾಡಿ.
ಹಾಂ ನೋಡ ಹೆಂಗೆ ಮಾಡ್ತಿ.
ಇವತ್ತು ಬರ್ದೇವ ಸಾಯಿಲ ಬಂದ ಅಂದ್ರೆ
ಅವರ್ನ ಅವರ್ ನೋಡ್ರಿ ಹುಡುಗಿಯರ್ ಕರ್ಕೊಂಡು ಅಡ್ಡಾಡ್ತಾನ.
ಈಗ ಟೈಮ್ ಆತ, ಐದೂವರೆ ಆರು ಗಂಟೆ ಆಗ ಬಂದೈತಿ.
ಹ್ಞೂ ಆತಾ.
ಹಾ ಈಗ ಆರು ಗಂಟೆಗೆ ಬರ್ತಾನೀಗ ಅವ.
ಹ್ಞೂ ಬರೋ ಟೈಮ್ ಆಯ್ತದ ಈಗ ಅವ ಬರ್ರಲ್ಲ, ಬರ್ಲ ಅವ ಬರ್ಲ ಅವ.
ಬಂದ ಅಂದ್ರೆ ಹೋಗ್ಲಿ ತೊಗೊಂಡ್ ಹೋಗ್ಲಿ. ಆ ಹುಡುಗಿ ತೊಗೊಂಡ್ ಅಡ್ಡಾಡ್ತಾನ, ಆ ತೊಗೊಂಡ್ ಅಡ್ಡಾಡ್ತಾನ, ಅದೆಲ್ಲ ಬಿಡ.
ಆಯ್ತು, ನನಗೊಂದು ಆಸೆ
ಏ ಸಾಯ್ಲೆ ಬಂದಲ್ಲ, ಏ ಬನ್ನಿ ಸರ, ಚಲೋ ಟೈಮ್ ಬಂದಿ ಬಾ.
ಬಾರು.
ಯಾಕೆ ನಡ್ಕೊಂಡ್ ಬಂದಿಲ್ಲ? ಗಾಡಿ ಎಲ್ಲ ಹಚ್ಚಿದ್ಯೆ? ಅಲ್ಲಿ ರೋಡ್ಗೆ ಹಚ್ಚಿ ಬಂದೇನೆ?
ಗಾಡಿ
ಏನ ಪಂಚರ್ ಆಗಿದಾನೆ?
ಹೊಸ ಇಲ್ಲ, ಪಂಚರ್ ಆಗಿಲ್ಲ.
ಬಿಡಲಿ ನಿಂದ ಏನ್ ಕಾಟ್ಲಿ ಅವಂಗ, ಬಿಡ್ಲಿ ಅವ್ನ ದುಶ್ಮನ್ ಏನ್ಲೇ ನೀನೆ.
ನನಗೆ ಗೊತ್ತೈತೆ ಅವನಿ
ಹಂಗ್ಯಾಕ್
ದೋಸ್ತ, ನಾನೊಂದು ಸ್ವಲ್ಪ ಸಾಲ ಆಗಿತ್ತೆ, ಸಾಲಗಾರ ಬೆನ್ನ ಹತ್ತಿದ್ದಪ್ಪ.
ಹಾ ಹೇಳಿ.
ನಾ ಹೇಳ್ದೆ ನಿನಗೆ.
ಅವ್ನ್ ಹೇಳಾಕರ ಬಿಡ್ಲಿ, ಅವ್ನ್ ಏನ್ ಹೇಳಾಕತ್ತಾನ ಏನಿಲ್ಲ.
ಕೇಳ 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 ಕೇಳ.
ಏನಾತ್ಲೆ ಏನಾತ್ ಬರ್ಬರ್ ಹೇಳಿ ಏನಾತೆ?
ದೋಸ್ತ, ನಿನ್ ಗಾಡಿ ಸಾಲಗಾರ ತೊಗೊಂಡು ಸಾಲ ಕೊಡ್ದಿತ್ತಂತ.
ಏನ್ ಹೇಳಾಕತ್ತಿಲ್ಲ ನೀನು?
ಏನು ನಿನ್ ಮುಂದೆ ಅಂತ ಮುಚ್ಚಿಡೋದಪ್ಪ, ನಿನ್ನ ಗಾಡಿ ಕೇಳೇ ಕೇಳ್ತೀಯ.
ಹಾಂ,
ಸ್ವಲ್ಪ ಸಾಲ ಆಗಿತ್ತು ನಂದು, ಅದಕ್ಕೆ ಇಸ್ಕೊಂಡು ಹೋದ್ ನಾವು.
ಹೌದು.
ನಾ ಗಾಡಿ ಎಬ್ಸ್ಕೊಂಡು ನಂದು ಅಂತೇಳಿ ಗಾಡಿ ಅದಾನಪ್ಪ ಒಬ್ಬ.
ಅಂದ್ರ ಗಾಡಿನೇ ಎಬ್ಬಿಸ್ಕೊಂಡ್ ಹೋದವ ಯಾರವ? ಏನ ಅವನ ಹೆಸರು? ಫೈನಾನ್ಸರ್ ಹೆಸರೇನ?
ಹ್ಞೂ, ಬಡ್ಡಿ ಬಾಬು ಅಂತೇಳಿ.
ಬಡ್ಡಿ ಬಾಬು. ಯಾರ ಅವ? ಸ್ವಲ್ಪ ಗಿಡ್ಡಕ್ಕೆ ಬುಡ್ಡಾಳ್ಗೆನ ದಾಡಿ, ಆ ಚಸ್ಮಾ ಹಾಕ್ತಾನ.
ಹಾಂ ಹಾಂ
ಹಾಂ ಹಾಂ, ಅವ ಮತ್ತೆ ಕೊಡ ಮುಚ್ಚ ಕೊಡ್ತಾನ.
ಎಷ್ಟು ತಗೊಂಡಿದ್ದೆ
ಒಂದು ಐವತ್ತು ಸಾವಿರ ತೊಗೊಂಡಿದ್ದೆ.
ಅಲ್ಲಿ? ಐವತ್ ಸಾವಿರ ರೂಪಾಯಿ ಮೂರ್ ಲಕ್ಷ ರೂಪಾಯಿ ಗಾಡಿ ಕೊಟ್ಟು ಬಂದಿ ಅಲ್ಲಿ ನೀ ನಮ್ಗೆ.
ಇಲ್ಲ, ನಾ ಹೇಳಾಕತ್ತಿದ್ದ ನಾನು
ಹಾಂ, ಅವ್ನು ಗೇರ್ ಗಾಡಿ ಕೊಡ್ರಿ, ನಾ ಗೇರ ಇಲ್ಲಲೇ ತಡಿಲೇ ತಡಿಲೇ ಅಂತಿ.
ಏ ನೀ ಸುಮ್ಮ ಕುಂದ್ರಲಿ, ನೀನು ಹಂಗ ಮಾಡ್ತಿದ್ದೆ ಅವನ ಮುಂದೆ.
ನಾ ಹೇಳಿದೆಪ್ಪ ಅವಂಗ. ಇಲ್ಲ, ನಾ ಹೇಳಿದೆ ಅವಂಗ, ನಂದಲ್ಲ ಗಾಡಿ ನಮ್ಮ ದೋಸ್ತಂದ ಅಂತ ಹೇಳಿ. ಅವ್ನು ನಂದ ಅಂತ ಹೇಳಿ
ಹ್ಞೂ,
ಅಲ್ಲಿ ನಿನಗೇನ್ ಕಮ್ಮಿ ಮಾಡಿದೆ?
ತೊಗೊಂಡೋಗ್ಬಿಟ್ಟ.
ಐವತ್ ಸಾವಿರ ರೂಪಾಯಿ ದೊಡ್ಡ ವಿಷಯ ನಾನು ಕೇಳ್ಬೇಕಿಲ್ಲ, ನೀ ಕೊಟ್ಟು ಬಿಡ್ತಿದ್ವಲ್ಲ ಅವತ್ತ. ಸಾಲ ಯಾಕೆ ಮಾಡಿದಿ?
ಸಾಲ ಒಂದ್ ಸ್ವಲ್ಪ ಹುಡುಗಿ
ಹುಡುಗಿ ಅಂದ್ರೆ ಸಿದ್ಧ ಹೇಳಿದ್ ಕರೆಕ್ಟ್
ಹೌದಾ? ಕರೆಕ್ಟ ಏನು ಏನು ನಿನಗೆ ಒಮ್ಮೆಲೆ ಒಮ್ಮೆ ಇದಾಕತ್ತ ನನಗೆ ಗೊತ್ತಿತ್ತು ನನಗೆ.
ಹಿಂಗೆ ಹೇಳೇ ಬಿಟ್ಟ ನೀನು.
ಬಿಡ್ಲೆ. ಎಷ್ಟೋ ಆದ್ರೂ ದೋಸ್ತ್ ಮಾಡ್ಯಾನಲ್ಲ, ಬ್ಯಾರ್ದವ್ರು ಯಾರು ಅಲ್ಲ, ದೋಸ್ತ ಅವ.
ಹಾಂ
ನೀನು ಅಷ್ಟೇ ಲೇ, ಅವನು ಅಷ್ಟೇ. ಯಾರ್ಲೇವ? ಬಾಬು ಏನವ?
ಹಾ, ಬಾಬು ಅಂತ ಹೇಳಿ.
ಹಾ ಬಾಬು ಇದಾನ.
ಹಾಂ
ಏ ಬಿಡ್ಲೆ, ನೀ ನಡಕ್ ನಡಕ್ ಇದ್ ಮಾಡ್ಬೇಡ.
ಹ್ಞೂ,
ಏನೋ ಒಂದ್ ತಪ್ಪ ಆಗಿರ್ತೈತಿ ಅದ, ತಲೆ ಕೆಡಿಸ್ಕೋಬಾರ್ದು. dosti ಒಳಗ ಯಾವತ್ತು ತಪ್ಪ, thank you, ಸಾರಿ ಇವ್ ಯಾವ್ದು ಇರಂಗಿಲ್ಲ.
ಹೌದಾ? ಹೌದಾನ? ಹಾಂ ಹಾಂ,
ತಲೆ ಕೆಡ್ಸ್ಕೊಬ್ಯಾಡ್ಲೆ ದೋಸ್ತ, ಅದೇನ್ ದೊಡ್ಡ ವಿಷಯ ಅಲ್ಲದ. ಬಾಬುಗೆ ಹೇಳೋಣ ತಡಿ.
dosti ಬಿಟ್ಟು ಏನಿಲ್ಲ ಅಂತೀಯಲ್ಲ.
ಏ ದೋಸ್ತ, ದೋಸ್ತಿಗಿಂತ ಇಂಪಾರ್ಟೆಂಟ್ ಯಾವ್ದು ಇಲ್ಲಿ.
ಇರ್ತದೆ. ಆತು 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 ದೋಸ್ತ.
ಯಾ ಗಾಡಿ, ಯಾ ರೊಕ್ಕ ಯಾವ್ದು ಬರಂಗಿಲ್ಲ. ಏ ಬಾಬು, ನಾ ಸಲಿ ಮಾತಾಡಕತ್ತೀನಿ. ಹಾ, ನಮ್ ದೋಸ್ತಂದ ಬುಲೆಟ್ ಒಯ್ದಿ ಅಂತಲ್ಲ. ಹ್ಮ್, ಆ ಬುಲೆಟ್ ನಂದ, ನಂದರ ಇರ್ಲಿ ಅವಂದರ ಇರ್ಲಿ ಇರುವಲ್ದಾಕದ. ಆ ಗಾಡಿ ತಂದ್ ಹಚ್ಚದ, ಸಂಜೆ ಮುಂದೆ ನಿನ್ ರೊಕ್ಕ ಒಯ್ದ್ ಬಿಡು. ಗಾಡಿ ತಂದ್ ಹಚ್ಚಿದ ಅಂದ್ರೆ ಫಸ್ಟ್ ಒಂದ್ ರೋಡ್ ಒಯ್ಲೆ, ನೀ ಗಾಡಿ ಒಯ್ಲೆ,
ಹ್ಞೂ, ಆತು.
ಅಲ್ಲಿ ದೋಸ್ತ,
ತಲೆ ಕೆಡ್ಸ್ಕೊಬೇಡ. ಇದು friendship ನಾಗ ಏನೈತ್ ನೋಡ, dosti ಒಳಗೆ ಯಾವುದು ಇವತ್ತ ನಾನ್ ಹಿಂಗ್ ಹೆಲ್ಪ್ ಮಾಡೀನಿ, ನಾಳೆ ನಿನ್ ಕಡೆ ನನ್ ಕೆಲಸ ಆಗ್ ಆಗೋದಿರ್ತೈತಿ. ಅದ್ರ ಬಗ್ಗೆ ಯಾವ್ದೇನಿಲ್ಲ, ಅಂತ್ರ ಕಡೆ ಸಾಲ ಸೋಲ ಎಲ್ಲ ಮಾಡಕ್ ಹೋಗ್ಬೇಡ. ಕಷ್ಟ ಐತಂತ ಬಂದ್ರ ಇಲ್ಲ ನಾಳೆಗೆ ನಾನೇ ಬರ್ಬೋದು ನಿನ್ ಕಡೆ, ಕಷ್ಟ ಐತೆ ಅಂತ ಹೇಳಿ.
ಎಂಥ ಮಾತು, ಎಂಥ ಮಾತು.
ನಾಳೆಗೆ ನಾವ್ ಇವನ್ ಕಡೆ ಹೋಗ್ಬೋದ. ಇವತ್ತಿಗೆ ನಿಂಗೆ ಅನಾಥನವ ಕೊಡ್ಬೇಡ, ಅವನ್ ಮನಸ್ಸೊಳಗೆ ಕಪಟಿಲ್ಲ, ಅವಂಗೂ ನಿನ್ ಮ್ಯಾಗ ಭಾಳ ಪ್ರೀತಿನೇ ಐತಿ.
ಹ್ಞೂ ಹ್ಞೂ, ಪ್ರೀತಿ ಐತೆ ದೋಸ್ತ.
ಮತ್ತೆ ಹೆಂಗಲೇಪ್ಪ, ಯಾವಾಗ ನೋಡಿದ್ರು ಗಾಡಿ ತೊಗೊಂಡೋಗಿ ಗಾಡಿ ತೊಗೊಂಡೋಗಿ.
ಹಂಗ ಹಂಗ ಕಾಡತಿರ್ತಾನವ,
ನನಗೂ ಹಂಗಲ್ಲ, ನಿನ್ನಂಗೆ ನನಗೂ ಆಸೆ. ಹೆಂಗೆ ಕರ್ಕೊಂಡು ಅಡ್ಡಾಡ್ತಿದ್ದಿ ನೋಡ್ರೆ ಹಂಗೆ ನನ್ಗೆ
ಹಾಂ,
ಅದ ಆಗ್ತಿರ್ತೈತಿ ಹಂಗ. ಏನಿಲ್ಲ ಇದ್ರೊಳಗ.
ಬುಲೆಟ್ ಅಂದ್ರೆ ಇಂಟ್ರೆಸ್ಟ್ ನನಗೂ.
ಗಾಡಿ ತೊಗೊಂಡ್ ಹೋಗಿ ಟೆನ್ಷನ್ ಚಾನು ಕುಡ್ದಿಲ್ಲ, ಏನಿಲ್ಲ.
ನೈಟ್ ಲೇಪ ಚಾ ಕುಡ್ದು ಬರೋ ನಡ್ಲಿ.
ಚಾ ಕುಡ್ದು ಬರೋಣ ನಡಿ ದೋಸ್ತ.
ನಡಿ ನಡಿ
ಸಾರ ಕುಡಿ ನಡಿ ಮೊದ್ಲ.
ಯಾಕೆ ಇದು ಮಾಡ್ತಿ ನಡಿ ಹುಚ್ಚಿ ಅದಕ್ಕೆ ಇದು ಮಾಡ್ತಿ.
ನಡಿ, ಚಾ ಕುಡ್ದು ಬರೋಂಬ ನಡಿ.
ಜೀವನದಲ್ಲಿ ಆಸ್ತಿ ಅಂತಸ್ತು ಇರ್ಲಿಕ್ರೆ ಪರವಾಗಿಲ್ಲ, dosti ಇದ್ರೆ ಈ ತರ.